ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನ ಸಂಚಿಕೆಯಲ್ಲಿ ವಾದಿರಾಜ ಕವಚದ ಹದಿಮೂರು, ಹದಿನಾಲ್ಕು, ಹದಿನೈದು ಶ್ಲೋಕಗಳ ವಿವರಣೆಯನ್ನು ನೋಡಲಿಕ್ಕಿದ್ದೇವೆ. ಅದರಲ್ಲಿ ಹದಿಮೂರನೆಯ ಶ್ಲೋಕ ಹೀಗಿದೆ. ವಾದಿರಾಜ ಪಾತು ಕಟಿಂ ದಿವ್ಯಸೂತ್ರಲಸತ್ಕಟಿಃ ವಾದಿರಾಜ ಪಾತು ಚೋರು ಮೋಚಾಯುಗ ಸಮಪ್ರಭಃ. ಇಲ್ಲಿಯವರೆಗೆ ವಾದಿರಾಜರ ಬಳಿ ನಾವು ರಕ್ಷಣೆಯನ್ನು ಪ್ರಾರ್ಥನೆ ಮಾಡ್ತಾ ಇದ್ವಿ. Vadirajaru ನಮ್ಮನ್ನು ರಕ್ಷಣೆ ಮಾಡಲಿ, ನಮ್ಮ ಮನಸ್ಸನ್ನು ರಕ್ಷಣೆ ಮಾಡಲಿ, ನಮ್ಮ ನಾಭಿಯನ್ನು ರಕ್ಷಣೆ ಮಾಡಲಿ, ಹೀಗೆ ಪ್ರತಿ ನಮ್ಮ ಅಂಗಾಂಗಗಳನ್ನು ರಕ್ಷಣೆ ಮಾಡಲಿ. ಅವರ ನಾಮ ಏನಿದೆ, ವಾದಿರಾಜ ಅನ್ನುವ ನಾಮ ಏನಿದೆ ಹೆಸರು, ಅದು ನಮ್ಮನ್ನು ರಕ್ಷಣೆ ಮಾಡುತ್ತೆ. ಆ ದೃಷ್ಟಿಯಲ್ಲೇ ಇಲ್ಲಿ ಈ ಸ್ತೋತ್ರಕರ್ತೃಗಳು ತಾವು ಪ್ರಾರ್ಥನೆಯನ್ನು ಮಾಡ್ತಾ ಬಂದರು. ನಾಭಿಯವರೆಗೆ ನಾವು ಪ್ರಾರ್ಥನೆಯನ್ನು ನೋಡಿದ್ವಿ. ಈಗ ಕಟಿಪ್ರದೇಶ, ಕಟಿಪ್ರದೇಶ ಅಂದರೆ ಸೊಂಟ ಭಾಗ. ಈ ಕಟಿಪ್ರದೇಶವನ್ನು ಕಾಪಾಡಲಿ ಅಂತ. ಯಾಕೆಂದರೆ ಎಷ್ಟೋ ಜನಕ್ಕೆ ಕಟಿಯ ನೋವು, ಕಟಿಪ್ರದೇಶದಲ್ಲಿ ತುಂಬ ಸಮಸ್ಯೆಯಾಗಿ ಬಳಲ್ತಾ ಇರ್ತಾರೆ. ಅವ್ರಿಗೆ ಕೂಡ್ಲಿಕ್ಕಾಗಲ್ಲ, ಮಲಗ್ಲಿಕ್ಕಾಗಲ್ಲ, ಎಲ್ಲ ಥರನೂ ಸಮಸ್ಯೆ ಒಟ್ಟು. ಅಂಥವರಿಗೆ vadirajaru ರಕ್ಷಣೆ ನೀಡ್ತಾರೆ. ನಾವು ಹೇಗೆ ಧ್ಯಾನ ಮಾಡಿದರೆ vadirajaru ರಕ್ಷಣೆ ಮಾಡ್ತಾರೆ ಅಂದರೆ, ದಿವ್ಯ ಸೂತ್ರ ಲಸತ್ ಕಟಿ, ಅವರ ಕಟಿ ಪ್ರದೇಶ ಚಿಂತನೆ ಮಾಡಬೇಕಂತೆ. ಅವರ ಕಟಿ ಹೇಗೆ? ಆ ಕಟಿ ಪ್ರದೇಶದಲ್ಲಿ ದಿವ್ಯವಾದ ಒಂದು ಸೂತ್ರ ದಾರ ಅಲ್ಲಿ ಇದೆ ಅಂತ ವಾದಿರಾಜರ ಕಟಿ ಪ್ರದೇಶದಲ್ಲಿ. ಹೀಗೆ ದಿವ್ಯವಾದ ಸೂತ್ರ ಅಂದರೆ ದಾರ, ಆ ದಾರದಿಂದ ಅವರ ಕಟಿಪ್ರದೇಶ ಹೊಳಿತಾ ಇದೆ. ಅಂಥ ಕಟಿಪ್ರದೇಶವನ್ನು ನಾವು ಚಿಂತನೆ ಮಾಡಿದರೆ ನಾವು ಕೂಡ ಧರಿಸಿರ್ತೇವೆ. ಕೆಲವರು ಚಿನ್ನದ ಉಡುದಾರ, ಕೆಲವರು ಬೆಳ್ಳಿಯ ಉಡುದಾರ, ಬ್ರಹ್ಮಚಾರಿಗಳು ಹಗ್ಗದ ರೀತಿಯಲ್ಲಿ ಇರುವಂಥ ದಾರ ನಿರ್ಮಾಣ ಮಾಡಿದ ಉಡುದಾರ, ಹೀಗೆ ಇದನ್ನು ಧರಿಸಿರ್ತಾರೆ. ಈ ರೀತಿ ಧರಿಸಿದವರಿಗೆ ಆ ನೋವಿನ ಬಂಧನ ಆಗ್ಬಿಡತ್ತಂತೆ. ಹಗ್ಗದಿಂದ ಕಟ್ಟಾಕ್ತೀವಿ ನಾವು, ಹಾಗೆ ದಾರಗಳಿಂದ ಕಟ್ಟಾಕ್ತೀವಿ. ಕಟ್ಟಾಕಿದ್ರೆ ನೋವು ಜಾಸ್ತಿ ಆಗುತ್ತೆ ಅಂದರೆ ಇಲ್ಲ, ಇಲ್ಲಿ ಯಾವುದನ್ನು ಕಟ್ಟಾಕ್ತಾರೆ ಅಂದರೆ ಈ ಬಾಧೆ, ನೋವು, ತೊಂದರೆಗಳಿದ್ರೆ ಅದನ್ನೆಲ್ಲ ಈ ದಿವ್ಯ ಸೂತ್ರವನ್ನು ವಾದಿರಾಜರ ಕಟಿಯಲ್ಲಿ ಶೋಭಿಸ್ತಾ ಇರೋದನ್ನು ನಾವು ಧ್ಯಾನ ಮಾಡಿದ್ರೆ ನಮ್ಮ ನೋವುಗಳಿಗೆ ಅದು ಬಂಧನವನ್ನು ಮಾಡಿಕೊಡುತ್ತೆ ಅಂತ. ಈ ರೀತಿಯಲ್ಲಿ ವಾದಿರಾಜರ ರಕ್ಷಣೆಯನ್ನು ಪ್ರಾರ್ಥಿಸ್ತಾ ಇದ್ದಾರೆ ಇಲ್ಲಿ ಸ್ತೋತ್ರಕರ್ತೃಗಳು. ವಾದಿರಾಜ ಪಾತು ಕಟಿಂ ಅಂತ. ಇದು ಮುಂದಕ್ಕೆ ವಾದಿರಾಜ ಪಾತು ಚೋರು, ಊರು ಅಂದರೆ ಎರಡು ತೊಡೆಗಳು, ತೊಡೆಗಳನ್ನು vadirajaru ಕಾಪಾಡಲಿ. ಈ ಪ್ರಾರ್ಥನೆಯನ್ನು ಮಾಡಬೇಕಾದ್ರೆ ವಾದಿರಾಜರ ತೊಡೆಗಳನ್ನು ಚಿಂತನೆ ಮಾಡಬೇಕು. ಅವರ ತೊಡೆ ಹೇಗಿದೆ ಅಂದರೆ ಮೋಚಾಯುಗ ಸಮಪ್ರಭ, ಹೊಳಿತಾ ಇದೆಯಂತೆ, ಪ್ರಭೆ ಹೊಳಿತಾ ಇದೆ. ಮೋಚ ಯುಗಗಳಂತೆ, ಯುಗ ಅಂದರೆ ಎರಡು, ಯಾವುದರ ಎರಡು? ಮೋಚಾಯುಗ ಅಂತ ಕರೀತಾರೆ. ಮೋಚ ಅಂದರೆ ಬಾಳೆ ಗಿಡ ಏನಿದೆಯಲ್ಲ, ಬಾಳೆ ಕಂಬ, ಬಾಳೆ ಸ್ತಂಭ, ಅದನ್ನು ಮೋಚ ಅಂತ ಶಬ್ದದಿಂದ ತಗೊಳ್ಳೋದು. ಬಾಳೆ ಕಂಬ, ಬಾಳೆ ಸ್ತಂಭಗಳೇನಿದೆ ಅದು ಯಾವ ರೀತಿ ಇದೆ? ತುಂಬ ಅಗಲವಾಗಿ ದಪ್ಪವಾಗಿರತ್ತೆ, ಚೆನ್ನಾಗಿರತ್ತೆ ಆ ಬಾಳೆ ಕಂಬ. ಆ ಥರ ದಿವ್ಯವಾದ ಕಾಂತಿಯನ್ನು ಪಸರಿಸುವಂತಹ ಆ ಬಾಳೆಯ ಕಂಬದಂತೆ ಇವರ ಎರಡು ತೊಡೆಗಳು ಇದೆ, ಆ ರೀತಿ ಕಾಂತಿಭರಿತವಾಗಿದೆ ಅಂತ.
ಹೀಗೆ ವಾದಿರಾಜರ ಆ ತೊಡೆಯ ಭಾಗದ ಚಿಂತನೆಯನ್ನು ಮಾಡ್ತಾ ನಮ್ಮ ಎರಡು ಊರು ತೊಡೆಗಳನ್ನು ವಾದಿರಾಜರು ಕಾಪಾಡಲಿ ಅಂತ ಪ್ರಾರ್ಥಿಸ್ತಾ ಇದ್ದಾರೆ. ಇದರ ಮುಖ್ಯ ಉದ್ದೇಶ, ಹಿನ್ನೆಲೆ ಏನು ಅಂದರೆ, ಒಳಗಡೆ ಪ್ರತಿಯೊಬ್ಬ ಜೀವರ ಒಳಗಡೆ, ಈ ದೇಹದ ಒಳಗಡೆ ದೇವರಿರ್ತಾನೆ, ಅದನ್ನು ನಾವೆಲ್ಲ ಒಪ್ಪಿಕೊಂಡಿದ್ದೇವೆ. ದೇವರ ಜೊತೆಗೆ ಹಾಗೆ ಈ ದೇಹದ ಒಳಗಡೆ ದೇವತೆಗಳು ಎಲ್ಲರೂ ನೆಲೆಸಿರ್ತಾರೆ. ಅಂದರೆ ನಮ್ಮ ದೇಹವನ್ನು ಎಲ್ಲರೂ ವ್ಯಾಪಿಸ್ಕೊಂಡಿರ್ತಾರೆ. ಹಾಗಾಗಿಯೇ ನಾವು ಪ್ರತಿ ದಿವಸ ತತ್ವನ್ಯಾಸ ಮಾತೃಕ ನ್ಯಾಸಗಳನ್ನು ಮಾಡ್ತಾ ಪ್ರತಿಯೊಂದು ಅಂಗಗಳಲ್ಲಿ ನಮ್ಮ ಕೈಯ ಬೆರಳುಗಳು, ಕಾಲಿನ ಬೆರಳುಗಳು, ನಮ್ಮ ತಲೆ ಭಾಗ, ಕಿವಿ ಭಾಗ, ಮೂಗು, ಬಾಯಿ, ಎಲ್ಲ ಭಾಗಗಳಲ್ಲಿರೋ ದೇವತೆಗಳನ್ನು ಚಿಂತಿಸುವಂಥ ಕ್ರಮ ಇದೆ. ಯಾಕೆಂದರೆ ಆ ಎಲ್ಲ ಅಂಗಾಂಗಗಳು ಸರಿ ಇರಲಿ, ಸರಿಯಾದ ಕೆಲಸವನ್ನು ಮಾಡಲಿ ಅಂತ. ಇದೇ ತರಹ ವಾದಿರಾಜರು ಕೂಡ ನಮ್ಮ ದೇಹವನ್ನು ವ್ಯಾಪಿಸಿಕೊಂಡಿದ್ದಾರೆ, ಇಡೀ ದೇಹದಲ್ಲಿ ಇದ್ದಾರೆ. ಯಾಕೆ ಭಗವಂತ ಇಡೀ ದೇಹದಲ್ಲಿದ್ದ ಮೇಲೆ ಗುರುಗಳು ಇಡೀ ದೇಹದಲ್ಲಿ ಇರ್ತಾರೆ. ಯಾಕೆಂದರೆ ಭಗವಂತ ಎಲ್ಲ ಕಡೆ ಇರ್ತಾನೆ, ಗುರುಗಳು ನಾನು ಸೇವೆ ಮಾಡಬೇಕು ದೇವರ ಸೇವೆ ಅಂತ ಎಲ್ಲ ಕಡೆ ಇದ್ದೇ ಇರ್ತಾರೆ. ಆದ್ದರಿಂದ ನಮ್ಮ ತೊಡೆಯ ಭಾಗ ಅಂದರೆ ಅದು ವಾದಿರಾಜರು ನಮ್ಮ ಒಳಗಡೆ ಇದ್ದಾರೆ, ಹಾಗೆ ತೊಡೆ ಭಾಗ ವಾದಿರಾಜರದಿದೆ. ನಮ್ಮ ತೊಡೆ ಭಾಗವನ್ನು ಚಿಂತಿಸ್ತಾ ಅವರ ತೊಡೆ ಭಾಗವನ್ನು ಚಿಂತಿಸಿ ನಾವು ಅವರ ಅನುಗ್ರಹಕ್ಕೆ ಪಾತ್ರರಾಗಬೇಕು. ನಮ್ಮ ತೊಡೆಯ ನೋವು, ಕಾಲ್, ಈ ಕಟಿ ಪ್ರದೇಶದಿಂದ ಕೆಳಭಾಗ ಎಷ್ಟೋ ಜನಕ್ಕೆ ಮೊಣಕಾಲಿನ ನೋವು, ಪಾದ ನೋವು, ಸಿಕ್ಕಾಬಟ್ಟೆ ನೋವುಗಳು, ಅನೇಕ ರೀತಿಯಾದ ರೋಗದ ಬಾಧೆ ಇಂದಿನ ಕಾಲದಲ್ಲಿ ನಾವು ನೋಡ್ತಾ ಇರ್ತೀವಿ. ಅಂಥವರಿಗೆಲ್ಲ ವಿಶೇಷವಾಗಿ ಅನುಗ್ರಹ ಆಗುತ್ತೆ ವಾದಿರಾಜರ ಈ ರೀತಿಯ ಸ್ಮರಣೆಯಿಂದ. ಅದನ್ನು ಈ ಶ್ಲೋಕದಲ್ಲಿ ಮಾಡಿದ್ದಾರೆ. ಇನ್ನು ಮುಂದಕ್ಕೆ ಮುಂದಿನ ಶ್ಲೋಕದಲ್ಲಿ ಮೊಣಕಾಲನ್ನು ಹಾಗೆ ಪಾದಗಳನ್ನು ರಕ್ಷಣೆ ಮಾಡಲಿ ವಾದಿರಾಜರು ಅಂತ ಪ್ರಾರ್ಥಿಸಿದ್ದಾರೆ. ಆ ಶ್ಲೋಕ ಹೀಗಿದೆ: ವಾದಿರಾಜ ಪಾತು ಜಂಘೇ ಹಯಾನನನತಿ ಪ್ರಿಯಃ ವಾದಿರಾಜ ಪಾತು ಪಾದೌ ಕೃತಭೂ ಸತ್ಪ್ರದಕ್ಷಿಣಃ ಅಂತ ನಿಜವಾಗಿ ಸಾರ್ಥಕವಾಗಿ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಇದು ಬಹಳ ಸಾರ್ಥಕ ವಾದಿರಾಜರ ಬಳಿ ನಾವು ಪ್ರಾರ್ಥಿಸೋದು. ಯಾಕೆ ಅಂದರೆ ಮೊಣಕಾಲು, ನಮ್ಮ ಮೊಣಕಾಲು ಏನಿದೆಯಲ್ಲ ಅದನ್ನು ಕಾಪಾಡಲಿ ವಾದಿರಾಜರು ಅಂತ ನಿಜ. ಯಾಕೆಂದರೆ ಅವರು ಶ್ರೀನಿವಾಸನ ಕ್ಷೇತ್ರಕ್ಕೆ ಹೊರಟರು. ಹೊರಟಾಗ ಪರ್ವತ ಹತ್ತಬೇಕಾಗಿತ್ತು. ಪರ್ವತವನ್ನು ನೋಡ್ತಾರೆ, ಅದು ಪರ್ವತವಾಗಿ ಕಾಣ್ತಾ ಇಲ್ಲ. ಈ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಹೋದಾಗ ಅದು ಸಾಲಿಗ್ರಾಮ ಶಿಲೆಯಾಗಿ ಕಾಣ್ತಾ ಇದೆ. ಏನು ಮಾಡಬೇಕು? ಕೊನೆಗೆ ತೀರ್ಮಾನಕ್ಕೆ ಬಂದರು, ಈ ಪರ್ವತ ಹತ್ತಬೇಕು ಅಂತಂದರೆ ನಾ ಕಾಲಿನಿಂದ ಹತ್ತಲ್ಲ, ಮೊಣಕಾಲನ್ನು ಊರ್ಕೊಂಡು ಹಾಗೆ ನಾನು ಬೆಟ್ಟವನ್ನು ಹತ್ತುತ್ತೇನೆ ಅಂತ. ಹಾಗೆ ಇಡೀ ಬೆಟ್ಟವನ್ನು ಹತ್ತಿ ಪರಮಾತ್ಮನ ದರ್ಶನವನ್ನು ಮಾಡಿದರು ವಾದಿರಾಜರು ಅಂತ ನಾವು ಕೇಳ್ತೀವಿ. ಇಂಥ ಮೊಣಕಾಲಿನಿಂದಲೇ ದೇವರ ಬಳಿ ಸಾಗಿದ್ರು. ಹಾಗಾಗಿ ಎಷ್ಟೋ ಬಾರಿ ಕಾಲು ಇಲ್ಲ, ಮೊಣಕಾಲಿಂದನೇ ಹೋಗುವಂತಹ ಪರಿಸ್ಥಿತಿ ಎಷ್ಟೋ ಜನಕ್ಕೆ ಇರುತ್ತೆ. ಕಾಲಿನ ಶಕ್ತಿಯನ್ನು ಕಳ್ಕೊಂಡಿರ್ತಾರೆ, ಕಾಲಿನ ಭಾಗ ಇರೋದಿಲ್ಲ, ಏನು ಮಾಡಬೇಕು? ಮೊಣಕಾಲಿನಿಂದಲೇ ಸಂಚರಿಸಬೇಕು. ಅಂಥವರು ವಿಶೇಷವಾಗಿ ವಾದಿರಾಜರ ಚಿಂತನೆ ಮಾಡಬೇಕು. ಯಾಕೆ ದೇವರ ದರ್ಶನ ಆಗಲ್ಲ, ಗುರುಗಳ ದರ್ಶನ ಆಗಲ್ಲ? ಆ ಇರೋ ಮೊಣಕಾಲಿಂದಲೇ ನಾವು ದೇವರ ದರ್ಶನವನ್ನು ಮಾಡ್ಬೋದು. ಹೀಗೆ ಮೊಣಕಾಲನ್ನ ರಕ್ಷಣೆ ಮಾಡೋದರ ಅಭಿಪ್ರಾಯ ಏನು ಅಂತಂದರೆ, ಹಯಾನನ ನತಿಪ್ರಿಯ. ಇವರು ಯಾವಾಗಲೂ ಆ ಹಯಗ್ರೀವ ದೇವರ ನಮಸ್ಕಾರ ಮಾಡೋದ್ರಲ್ಲೇ ಇವರಿಗೆ ತುಂಬ ಪ್ರೀತಿ. ಅದನ್ನು ತಮ್ಮ ಜಂಘಗಳಿಂದ ಅಂದರೆ ಮೊಣಕಾಲಿಂದಲೇ ತಾವು ನಮಸ್ಕಾರ ಮಾಡ್ತಾ ಇದ್ರು ಅಂತ ಬಂತು. ಮೊಣಕಾಲಿಂದಲೇ ನಮಸ್ಕಾರ ಮಾಡಿದ್ರು ಅಂದರೆ ಸದಾ ಅವರು ಸಾಷ್ಟಾಂಗ ನಮಸ್ಕಾರ ಮಾಡಬೇಕಾದ್ರೆ ಮೊಣಕಾಲನ್ನು ಊರ್ಲೇಬೇಕು ನೆಲಕ್ಕೆ. ಊರಿ ನಂತರ ದೀರ್ಘ ದಂಡ ರೂಪದಲ್ಲಿ ನಮಸ್ಕಾರ ಮಾಡ್ತಾ ಇದ್ರು. ಇದು ಜಾಸ್ತಿ ಮಾಡ್ತಾ ಇದ್ರಂತೆ. ಹಾಗಾದರೆ ಜಾಸ್ತಿ ದೇವರ ಸೇವೆಯನ್ನು ಯಾವ ಯಾವ ಅಂಗಗಳಿಂದ ಮಹನೀಯರು ಮಾಡಿರ್ತಾರೆ, ಆಯಾಯ ರೀತಿ ನಾವು ಚಿಂತಿಸ್ದಾಗಲೇ ನಮಗೂ ಒಳ್ಳೇದಾಗ್ತಾ ಹೋಗುತ್ತೆ ಆಯಾಯ ಭಾಗಗಳಿಗೆ. ಅದಕ್ಕೋಸ್ಕರನೇ ಗುರುಗಳ ಚರಿತ್ರೆಯನ್ನು ನಾವು ಕೇಳ್ತಾ ಇದ್ರೆ ನಮಗೆ ಒಳ್ಳೆ ಫಲ. ಅದು ಹೇಗೆ ಒಳ್ಳೆ ಫಲ ಸಿಗತ್ತೆ? ಗುರುಗಳು ಬರೆದ ಗ್ರಂಥ ಓದಿದ್ರೆ ಒಳ್ಳೆ ಫಲ ಸಿಗತ್ತೆ. ಗುರುಗಳು ಮಾಡಿದ ಆಚರಣೆ ನೆನಪಿಸ್ಕೊಂಡ್ರೆ ಒಳ್ಳೇದಾಗತ್ತಾ? ಆಗತ್ತೆ. ಅವ್ರು ನಮಸ್ಕಾರ ಮಾಡ್ತಾ ಇದ್ರು, ಯಾವ ರೀತಿ ನಮಸ್ಕಾರ ಮಾಡಿದರು, ಅವರು ಕೈ ಮುಗಿದ್ರ, ಯಾವ ರೀತಿ ಕೈ ಮುಗಿದ್ರು, ಅವರು ನೋಡ್ಬೇಕಾದ್ರೆ ದೇವರನ್ನ ಹೇಗೆ ನೋಡ್ತಾ ಇದ್ರು, ಮಂದಹಾಸ ಬೀರ್ತಾ ಇದ್ರ, ಕೂತಿದ್ರ, ನಿಂತಿದ್ರ, ಪ್ರತಿಯೊಂದು ಘಟನೆಗಳನ್ನು ಚಿಂತಿಸ್ತಾ ಅವರ ಅಂಗಾಂಗಗಳನ್ನು ಚಿಂತನೆ ಮಾಡ್ತಾ ಇದ್ರು ಸಾಕು, ನಮ್ಮ ಅಂಗಾಂಗಗಳಿಗೆ ಪುಷ್ಟಿ ಸಿಗತ್ತೆ ಅನ್ನೋದನ್ನು ಇಲ್ಲಿ ಸ್ತೋತ್ರಕರ್ತೃಗಳು ತಾವು ನಿರೂಪಣೆ ಮಾಡಿದ್ದಾರೆ. ಹೀಗೆ ಆ ಮೊಣಕಾಲಿನ ರಕ್ಷಣೆಯನ್ನು ನಾವು ವಾದಿರಾಜರ ಬಳಿ ಪ್ರಾರ್ಥನೆ ಮಾಡೋದು ಅತಿ ಸೂಕ್ತವಾದ ವಿಷಯ. ಇನ್ನು ಪಾದಗಳಿಗೆ ಬರ್ತಾರೆ. ಪಾದಗಳನ್ನು ಪಾದಗಳನ್ನಂತೂ ಕಾಪಾಡಲಿ vadirajaru ಅಂತ ಪ್ರಾರ್ಥಿಸೋದು ಬಹಳ ಅತ್ಯಂತ ಸೂಕ್ತ ಇದು. ಯಾಕೆ ಅಂದರೆ ವಾದಿರಾಜರ ಪಾದಗಳು ಎಷ್ಟು ಪವಿತ್ರ ಅಂದರೆ ಕೃತಭೂ ಸತ್ಪ್ರದಕ್ಷಿಣ. ಅವರು ಅನೇಕ ಬಾರಿ ಅವರು ಈ ಸಮಗ್ರ ಈ ಭಾರತವನ್ನು ತಾವು ಪ್ರದಕ್ಷಿಣೆ ಮಾಡಿದ್ದಾರೆ, ಭೂಮಿಯನ್ನು ಪ್ರದಕ್ಷಿಣೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಭೂಮಿಯನ್ನು ಪ್ರದಕ್ಷಿಣೆ ಮಾಡಿ ಅನೇಕ ದೇವಾಲಯಗಳಿಗೆ ಹೋಗಿ ಸ್ತೋತ್ರವನ್ನು ಮಾಡಿದ್ದಾರೆ. ನಮಗೆ ಅವ್ರು ಎಷ್ಟು ಬಾರಿ ಮಾಡಿದ್ದಾರೆ ಅಂದರೆ ಮೂರು ಸಲ ಮಾಡಿದ್ದಾರೆ ಅಂತ ಹೇಳ್ತಾರೆ. ಮೂರು ಸಲ ಇರಲಿ, ಎಷ್ಟು ಸಲ ಮಾಡಿದಾರೋ ನಮಗೆ ಕಲ್ಪನೆಗೂ ಸಿಗಲ್ಲ. ವಾದಿರಾಜರ ವೇಗ ಅದು ವಾಯುವೇಗದಂತೆ. ಹಾಗಾಗಿ ಎಷ್ಟು ಬಾರಿ ಅವರು ಪ್ರದಕ್ಷಿಣೆ ಮಾಡಿದ್ದಾರೆ ಅಂತ ನಾವು ಅದಕ್ಕೆ ಹೋಗೋದು ಬೇಡ. ಆದರೆ ಅವರು ಭೂ ಪ್ರದಕ್ಷಿಣೆಯನ್ನಂತೂ ಮಾಡಿರ್ತಾರೆ. ಯಾಕೆ ಅವರೆಲ್ಲ ದೇವತಾಂಶ ಸಂಭೂತರು, ಎಲ್ಲರ ಒಳಗಡೆ ಇರೋರು. ಅವರೆಲ್ಲರ ಒಳಗಡೆ ಇದ್ದು ಎಲ್ಲ ಕಡೆ ಪ್ರದಕ್ಷಿಣೆ ಮಾಡ್ತಾನೆ ಇರ್ತಾರೆ. ನಾವು ಹೋಗಬೇಕು ಅಂದರೆ ನಮ್ಮ ಒಳಗಡೆ ಅವ್ರು ಇರ್ತಾರೆ. ಬೇರೆಯವ್ರು ಹೋಗ್ತಾ ಇದ್ದಾರೆ ಪ್ರದಕ್ಷಿಣೆಗೆ ಅಂದರೆ ಅವ್ರ ಒಳಗಡೆನೂ ಇರ್ತಾರೆ. ಅವರು ಪ್ರೇರಣೆ ಮಾಡಿದ್ದಕ್ಕೆ ನಾವು ಹೋಗ್ತಾ ಇರ್ತೀವಿ. ಅಂತೂ ಇವರು ತಮ್ಮ ತೀರ್ಥ ಪ್ರಬಂಧ ಕೃತಿಯ ಮುಖಾಂತರ ಅವರು ಭೂ ಪ್ರದಕ್ಷಿಣೆ ಮಾಡಿದ್ದಾರೆ ಅಂತ ನಮಗೆ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಪವಿತ್ರ ಭೂಮಿ ಏನೇನಿದೆ ಆ ಪವಿತ್ರ ಭೂಮಿಗೆ ಅವರು ಹೋಗಿ ಪ್ರದಕ್ಷಿಣೆಯನ್ನು ಮಾಡಿ ಅಲ್ಲಿರುವಂಥ ದೇವರ ಸ್ತೋತ್ರವನ್ನು ಮಾಡಿ ಒಂದು ಗ್ರಂಥವನ್ನು ಬರೆದು ನಮಗೆ ಅನುಗ್ರಹ ಮಾಡಿದ್ದಾರೆ. ನಮ್ಮ ಪಾದಗಳು ಸಾರ್ಥಕ ಆಗಬೇಕು, ನಮ್ಮ ಪಾದಗಳಿಗೆ ಬಾಧೆ ಆಗಬಾರ್ದು, ತೊಂದರೆ ಆಗಬಾರ್ದು ಅಂದರೆ ಅವರು ಎಲ್ಲ ಕಡೆ ಸಂಚಾರ ಮಾಡಿ, ಎಲ್ಲ ಕಡೆ ಅನ್ನೋದರ ಅಭಿಪ್ರಾಯ ಪವಿತ್ರ ಭೂಮಿ ಏನೇನಿದೆ ಆ ಪವಿತ್ರ ಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ಸಂಚಾರ ಮಾಡಿಕೊಂಡು ತಮ್ಮ ಪಾದಗಳ ಸಾರ್ಥಕ್ಯವನ್ನು vadirajaru ಪಡ್ಕೊಂಡು ತೀರ್ಥ ಪ್ರಬಂಧದಂತಹ ಒಂದು ದೊಡ್ಡ ಗ್ರಂಥ ಬರೆದು ನಮಗೆ ಪರಮ ಉಪಕಾರ ಮಾಡಿದ್ದಾರೆ ಅಂತ ಇಷ್ಟುವರೆಗೆ ನೆನಪಿಸ್ಕೊಂಡು ನಾವು ತೀರ್ಥಯಾತ್ರೆಗೆ ಹೊರಟ್ರೆ ನಮ್ಮ ಪಾದಗಳು ಸಾರ್ಥಕ ಆಗತ್ತೆ. ಜೊತೆಗೆ ತೀರ್ಥಯಾತ್ರೆಗೆ ಹೊರಟಾಗ ಏನೋ ತೊಂದರೆ ಆಯಿತು ನಮ್ಮ ಕಾಲಿಗೆ, ಅದು ಬಾಧೆ ನಿವಾರಣೆ ಆಗುತ್ತೆ. ಯಾಕೆ? ವಾದಿರಾಜರ ಸ್ಮರಣೆ ಮಾಡ್ಕೊಂಡು ಹೊರಟಿದ್ರೆ ಅದು ಯಾವುದೇ ರೀತಿಯ ತೊಂದರೆಗೆ ನಾವು ಪಾತ್ರರಾಗೋದಿಲ್ಲ ಅನ್ನೋ ಅಂಶವನ್ನು ಇಲ್ಲಿ ವಾದಿರಾಜ ಪಾತುಪಾದೌ ಕೃತಭೂ ಸತ್ಪ್ರದಕ್ಷಿಣ ಅಂತ ಒಳ್ಳೆ ರೀತಿ ಪ್ರದಕ್ಷಿಣೆ ಅಂತ ಬರೀತಾರೆ. ಪ್ರದಕ್ಷಿಣೆ ಒಳ್ಳೆ ಥರ ಅಂದ್ರೆ ಏನರ್ಥ? ಕೆಲವರು ಪ್ರದಕ್ಷಿಣೆಯನ್ನು ಮಾಡ್ತಾರೆ, ದಡ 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 ಓಡ್ಬಿಡ್ತಾರೆ. ಎಷ್ಟು ಅಂದರೆ ಐದು ನಿಮಿಷ ನೂರೆಂಟು ಪ್ರದಕ್ಷಿಣೆ ಆಯಿತು ಅಂತ. ಹೇಗೆ ಸಾಧ್ಯ ಇದು? ಪ್ರದಕ್ಷಿಣೆ ಅಂತಂದರೆ ತುಂಬ ಅದಕ್ಕೆ ನಿಯಮಗಳಿದೆ. ಒಂದೊಂದೇ ನಿಧಾನವಾಗಿ ಹೆಜ್ಜೆಯನ್ನು ಇಡ್ತಾ ಹೋಗಬೇಕು. ಎಷ್ಟು ನಿಧಾನವಾಗಿ ಇಡಬೇಕು. ನಾವು ಕೇಳಿರ್ತೀವಿ, ತುಂಬು ಗರ್ಭಿಣಿ, ಒಂಬತ್ತು ತಿಂಗಳು ಆ ತುಂಬು ಗರ್ಭಿಣಿ, ಅವಳ ಕೈನಲ್ಲಿ ಒಂದು ತಂಬಿಗೆ ಕೊಟ್ಟು, ದೊಡ್ಡ ತಂಬಿಗೆ ನೀರು ಪೂರ್ಣ ತುಂಬಿಸಿ ಅವಳದನ್ನು ಹೊತ್ತುಕೊಂಡು ನಡೀಬೇಕು ಅಂದರೆ ಅವಳು ಹೇಗೆ ನಡೀತಾಳೆ? ಅವಳಿಗೆ ತನ್ನ ಮಗುವಿನ ಮೇಲೆ ಅಷ್ಟು ಪ್ರೀತಿ ಇರುತ್ತೆ, ಎಚ್ಚರ, ದಡ ದಡ ನಡೀಲಿಕ್ಕೆ ಆಗೋದು ಇಲ್ಲ. ಒಂದು ನಡಿಬೇಕು ಅಂತ ಅವಳ ಮನಸ್ಸೂ ಮಾಡಲ್ಲ. ಯಾಕೆಂದರೆ ರಕ್ಷಣೆ ಮಾಡಬೇಕು, ಮಗುವಿನ ರಕ್ಷಣೆ ಬೇರೆ, ಅದಲ್ಲಿ ಬೇರೆ ಇದನ್ನು ಹೊತ್ಕೊಂಡು ಹೋಗ್ಬೇಕು ನೀರು, ತಾನೊಬ್ಬಳೇ. ಇಂಥ ಪರಿಸ್ಥಿತಿಯಲ್ಲಿ ತಾನು ಹೇಗೆ ಎಷ್ಟು ನಿಮಿಷದಲ್ಲಿ ಎಷ್ಟು ಕ್ಷಣಗಳಲ್ಲಿ ನಿಧಾನಕ್ಕೆ ತಾನು ನಡೀತಾಳಲ್ಲ, ಆ ಥರ ಪ್ರದಕ್ಷಿಣೆ ಹಾಕಬೇಕಂತೆ. ನಾವು ಹೀಗೆ ಪ್ರದಕ್ಷಿಣೆ ಹಾಕ್ತಾ ಹೋದರೆ ನಾವು ಯಾವ ತೀರ್ಥಯಾತ್ರೆಯಿಂದ ಯಾವ ಕ್ಷೇತ್ರಕ್ಕೆ ಹೋಗಿ ಯಾವಾಗ ತಲುಪ್ತೀವಿ ಅಂತ ನಮಗೆ ಅನ್ನಿಸ್ಬೋದು. ಆದರೆ ಆ ರೀತಿ ಮಾಡಿದ ಒಂದು ಯಾತ್ರೆನೂ ಕೂಡ ನಿಷ್ಫಲ ಅಂತಾಗಲ್ಲ, ಪರಿಪೂರ್ಣ ಫಲ ಅದು. ಯಾಕೆ ಅಂದರೆ ಒಂದೊಂದು ಹೆಜ್ಜೆ ಇಡಬೇಕಾದ್ರೂ ಕೂಡ ತುಂಬ ಜಾಗರೂಕರಾಗಿ ದೇವರ ಚಿಂತನೆಯನ್ನು, ಗುರುಗಳ ಚಿಂತನೆಯನ್ನು ಮನಸ್ಸಿನಲ್ಲಿ ಮಾಡ್ತಾ ಮಾಡ್ತಾ ನಾವು ಹೆಜ್ಜೆಯನ್ನು ಇಡ್ತಾ ಇರ್ತೀವಿ. ಅದು ತುಂಬ ಸ್ಪೀಡಾಗಿ ಮಾಡ್ತಾ ಇದ್ದರೆ ಮನಸ್ಸು ಚಂಚಲವಾಗಿ ಆಗ್ತಾ ಇರುತ್ತೆ. ತುಂಬ ಸ್ಪೀಡಾಗಿ ಮಾಡ್ತಾ ಇದ್ರೆ ಯಾವುದೇ ಕೆಲಸವನ್ನು, ನಿಧಾನವಾಗಿ ಮಾಡ್ತಾ ಇದ್ರೆ ತುಂಬ ಯೋಚಿಸಿ ಮಾಡಿ ಮಾಡ್ತಾ ಇರ್ತಾರೆ. ಹಾಗೆ ನಿಧಾನವಾಗಿ ಮಾಡೋದ್ರಲ್ಲೂ ಕೂಡ ತುಂಬ ನಿಧಾನ ಆದರೂ ಕಷ್ಟ, ಅದು ಬೇರೆ. ಆದರೆ ನಿಧಾನವಾಗಿ ಮಾಡಬೇಕಾದ್ರೆ ಅದು ಅತಿ ನಿಧಾನ ಅಲ್ಲ, ಅತಿ ವೇಗನೂ ಅಲ್ಲ, ಆ ಥರದ ಮಧ್ಯಮದ ಸ್ಥಿತಿಯಲ್ಲಿ ಮಾಡಬೇಕು. ಅದರಂತೂ ಗರ್ಭಿಣಿ ಸ್ತ್ರೀಯ ನಡಿಗೆ ಏನಿದೆ ಆ ರೀತಿ ಅಂತ ಹೇಳ್ತಾರೆ ಪ್ರದಕ್ಷಿಣೆಯ ಬಗ್ಗೆ. ಈ ರೀತಿ ಪ್ರದಕ್ಷಿಣೆ ಮಾಡೋದು ಒಂದು ಒಳ್ಳೆ ಪ್ರದಕ್ಷಿಣೆ ಅಂತ ಅಂತಾರೆ ಇದಕ್ಕೆ. ಜೊತೆಗೆ ಪ್ರದಕ್ಷಿಣೆ ಮಾಡಬೇಕಾದ್ರೆ ನಾವು ದೇವರ ಧ್ಯಾನ ಮಾಡಿಕೊಂಡು ಅದು ಬಾಯಿಂದ ಹೊರಗಡೆ ಶ್ಲೋಕಗಳು ಬರ್ತಾ ಇರಬೇಕು, ಭಗವಂತನಿಗೆ ಸುತ್ತಲೂ ಪ್ರದಕ್ಷಿಣೆ ಹಾಕ್ತಾ ಇರಬೇಕು. ಇದೆಲ್ಲ ಮಾಡ್ಕೊಳ್ತಾ ಇದ್ರೆ ಒಳ್ಳೆಯ ಪ್ರದಕ್ಷಿಣೆ. ಸ್ತೋತ್ರ ಬರಬೇಕಲ್ಲ, ನೂರೆಂಟು ಪ್ರದಕ್ಷಿಣೆ ಅಷ್ಟು ವೇಗದಲ್ಲಿ ಮಾಡಿದರೆ, ಅಷ್ಟು ಸ್ಪೀಡಾಗಿ ಒಂದು ಸ್ತೋತ್ರನೂ ಸರಿಯಾಗಿ ಮುಗ್ದಿರಲ್ಲ. ನಾನು ಸ್ತೋತ್ರ ಹೇಳೋ ಅಷ್ಟೊತ್ತಿಗೆ ನೂರೆಂಟು ಪ್ರದಕ್ಷಿಣೆ ಆಯಿತು ಅಂತ ಹೇಳ್ತಾ ಇರ್ತಾರೆ ಕೆಲವರು. ಅದು ಹೇಗೆ ಸಾಧ್ಯ? ಅದು ಅಸಾಧ್ಯವಾದ ಮಾತು. ಆದ್ದರಿಂದ ಒಂದೊಂದು ಸ್ತೋತ್ರ ಬಾಯಿಂದ ಹೊರಗೆ ಬರ್ತಾ ಇರಬೇಕು. ಅಷ್ಟೊತ್ತಿಗೆ ಒಂದು ಶ್ಲೋಕ ಅಂದರೆ ಅದು ಒಂದು ಪ್ರದಕ್ಷಿಣೆಗೆ ಒಂದು ಶ್ಲೋಕ, ಎರಡನೇ ಪ್ರದಕ್ಷಿಣೆಗೆ ಇನ್ನೊಂದು ಶ್ಲೋಕ. ಹೀಗಾದರೂ ಕನಿಷ್ಠ ಪಕ್ಷ ನಿಧಾನವಾಗಿ ದೇವರ ಬಗ್ಗೆ ಸರಿಯಾಗಿ ಚಿಂತಿಸ್ತಾ ಆ ಶ್ಲೋಕದ ಅರ್ಥವನ್ನು ಮನನ ಮಾಡ್ತಾ ನಾವು ಪ್ರದಕ್ಷಿಣೆ ಮಾಡಿದರೆ ಪೂರ್ಣ ಫಲ ಆ ಪ್ರದಕ್ಷಿಣೆಯಿಂದ ನಮಗೆ ಸಿಗತ್ತೆ. ಆ ವಾದಿರಾಜರಂತೂ ಅದ್ಭುತ. ಅವರು ಯಾವುದೇ ಕ್ಷೇತ್ರಕ್ಕೆ ಹೋದರೂ ಅವ್ರಿಗೊಂದು ತೀರ್ಥ ಪ್ರಬಂಧ ಮುಂಚೆ ರೆಡಿ ಇರಲಿಲ್ಲ, ಯಾರೂ ಮಾಡಿಕೊಟ್ಟಿರಲಿಲ್ಲ. ಅವರು ನಮಗೆ ಮೊದಲು ಮೊಟ್ಟ ಮೊದಲಿಗೆ ಮಾಡಿಕೊಟ್ಟಿದ್ದಾರೆ. ಅಂಥ ತೀರ್ಥ ಪ್ರಬಂಧವನ್ನು ಪಾರಾಯಣ ಮಾಡ್ತಾ ನಾವು ಪ್ರದಕ್ಷಿಣೆ ಮಾಡ್ತಾ ಇದ್ದರೆ ಸಕಲ ತೀರ್ಥಕ್ಷೇತ್ರಗಳಿಗೆ ಹೋಗಿ ತುಂಬ ಪವಿತ್ರ. ತೀರ್ಥ ಪ್ರಬಂಧಂತಹ ಒಂದು ಗ್ರಂಥ ವಾದಿರಾಜರೇನು ಕೊಟ್ಟಿದ್ದಾರೆ, ನಾವು ತೀರ್ಥಯಾತ್ರೆಗೆ ಹೊರಟಾಗಲೆಲ್ಲ ಆ ಪುಸ್ತಕ ತಗೊಂಡು ಹೋಗಿರ್ಬೇಕು. ಅಂಥ ಪವಿತ್ರ ಗ್ರಂಥ ಅದು. ಎಲ್ಲ ತೀರ್ಥಕ್ಷೇತ್ರಗಳು vadirajaru ಸಂದರ್ಶಿಸಿದ ಪ್ರತಿಯೊಂದು ಅಪೂರ್ವ ಕ್ಷೇತ್ರಗಳ ಬಗ್ಗೆ ಮಾಹಿತಿ, ಅದರಲ್ಲಿರುವಂತಹ ದೇವತೆಗಳ ಬಗ್ಗೆ ಸ್ತೋತ್ರವನ್ನು ಅವರು ಮಾಡಿ ಸಾರ್ಥಕವಾದ ಭೂಪ್ರದಕ್ಷಿಣೆಯನ್ನು ಮಾಡಿದವರು vadirajaru. ಅಂತಹವರ ಪಾದ ಸ್ಪರ್ಶ, ಅವರ ಪಾದದ ಚಿಂತನೆ ಏನಾದರೂ ನಮಗಾದರೆ ಮುಗಿದೋಯ್ತು, ನಮ್ಮ ಪಾದಗಳೆಲ್ಲ, ನಮ್ಮ ಇಡೀ ದೇಹ ಅದು ಪವಿತ್ರ ಆಗ್ಬಿಡುತ್ತೆ. ಈ ರೀತಿ ಪಾದಗಳ ಬಗ್ಗೆ ಇಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಇಷ್ಟಾಗಿ ಮುಂದಿನ ಶ್ಲೋಕ ಮುಂದಿನ ಶ್ಲೋಕದಲ್ಲಿ ಇಡೀ ದೇಹದ ರಕ್ಷಣೆಯನ್ನು ಇಲ್ಲಿ ಪ್ರಾರ್ಥಿಸ್ತಾ ಇದ್ದಾರೆ. ತಪೋಮಯತನು ಶ್ರೀಮಾನ್ ಪಾತುಮೇ ಸರ್ವತಸ್ತನುಂ ಅಂತ. ಇವರು ತಪೋಮಯ, ಆದ್ದರಿಂದ ಇಡೀ ದೇಹನೇ ತಪಸ್ಸು. ಅವ್ರ ಶ್ಲೋಕ ಹೇಳ್ತಾ ಇರ್ತೀವಿ, ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ. ಅದು ತಪಸ್ಸೇ ಮೂರ್ತಿಮತ್ತಾಗಿ ಬಂದ ದೇಹ ಅದು ವಾದಿರಾಜರ ದೇಹ. ಇಡೀ ದೇಹನೇ ತಪೋಮಯ ಅಂದಮೇಲೆ ನಮ್ಮ ದೇಹ ರಕ್ಷಣೆ ಮಾಡಿ ಸ್ವಾಮಿ ಅಂತ ತಪೋಮಯರಾದ ವಾದಿರಾಜರನ್ನ ನಮ್ಮ ಎಲ್ಲ ದೇಹದ ಭಾಗಗಳನ್ನು ರಕ್ಷಿಸಿ ಅಂತ ಪ್ರಾರ್ಥನೆ ಮಾಡಿ, ಇನ್ನು ಪ್ರತಿಯೊಂದು ದಿಕ್ಕುಗಳಲ್ಲಿ ಅವರ ನಾಮಸ್ಮರಣೆಯನ್ನು ಮಾಡ್ತಾ ಪ್ರಾರ್ಥನೆಯನ್ನು ಮಾಡ್ತಾರೆ. ಈಗ ಪೂರ್ವ ದಿಕ್ಕಿಗೆ ಹೊರಟ್ವಿ, ಹಾಗೆ ದಕ್ಷಿಣ ದಿಕ್ಕಿಗೆ ಹೊರಟ್ವಿ, ಉತ್ತರ ದಿಕ್ಕಿಗೆ ಹೊರಟ್ವಿ, ಹೀಗೆ ಒಂದೊಂದು ದಿಕ್ಕಿಗೆ ಹೋದಾಗಲೂ ಪ್ರಾರ್ಥನೆ ಮಾಡೋ ಕ್ರಮವನ್ನು ಇಲ್ಲಿ ತಿಳಿಸಿದ್ದಾರೆ. ವಾದೀಂದ್ರ ಪೂರ್ವತಃ ಪಾತು ದಿವ್ಯದಂಡಸ್ತು ದಕ್ಷಿಣೇ. ಎಂಥ ಸೊಗಸಾದ ಪ್ರಾರ್ಥನೆ ಅಂದರೆ, vadirajaru ತಾವು ತೀರ್ಥಪ್ರಬಂಧದಲ್ಲಿ ಒಂದು ಶ್ಲೋಕ ಬರೀತಾರೆ, ಉಡುಪಿ ಅಷ್ಟಮಠಾಧೀಶರನ್ನ ಹೇಗೆ ಸ್ಮರಿಸಬೇಕು ಅಂತ. ಉಡುಪಿ ಅಷ್ಟಮಠಾಧೀಶರು ಹೇಗಿದ್ದಾರೆ ಅಂದರೆ ಅವರು ಅಷ್ಟ ದಿಕ್ಪಾಲಕರಂತೆ ಇದ್ದಾರೆ ಅಂತ.
ಪ್ರಾರ್ಥಿಸಬೇಕು. ಅಷ್ಟ ದಿಕ್ಪಾಲಕರಂತೆ ಉಡುಪಿ ಅಷ್ಟಮಠಾಧೀಶರು ಇದ್ದಾರೆ ಅಂತ ಆ ಮ ಆ ವರ್ಣನೆಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಇಲ್ಲಿ ಗ್ರಂಥಕರ್ತೃಗಳು, ಈ ಸ್ತೋತ್ರ ಗ್ರಂಥಕರ್ತೃಗಳು ವಿವರಿಸ್ತಾರೆ. ವಾದೀಂದ್ರರು, ಇವರು ವಾದಿಶ್ರೇಷ್ಠರು, ವಾದಿಗಳನ್ನು ಸದೆ ಬಡಿಯೋ ಇಂದ್ರದೇವರು. ಅಂಥ ವಾದೀಂದ್ರರಾದ vadirajaru ಪೂರ್ವತಃ ಪಾತು, ಪೂರ್ವ ದಿಕ್ಕಿನಿಂದ ನಮಗೆ ರಕ್ಷಣೆ ನೀಡಲಿ ಅಂತ. ಯಾಕೆ ಪೂರ್ವ ದಿಕ್ಕಿಗೆ ಅಧಿಪತಿ ಇಂದ್ರದೇವ, ಆದ್ದರಿಂದ ವಾದೀಂದ್ರರು ಅಂದರೆ ಇವರು ಇಂದ್ರರಾಗ್ಬಿಟ್ರು vadirajaru ಈ ರೀತಿಯಲ್ಲಿ. ಅಂಥ ಇಂದ್ರರಾದ ವಾದೀಂದ್ರರಾದ vadirajaru ಪೂರ್ವ ದಿಕ್ಕಿನಿಂದ ನಮಗೆ ರಕ್ಷಣೆ ಮಾಡಲಿ ಅಂತ. ಇನ್ನು ದಕ್ಷಿಣ ದಿಕ್ಕಿಗೆ ಯಮದೇವರು, ಅವರು ದಂಡವನ್ನು ಹಿಡ್ಕೊಂಡಿರ್ತಾರೆ. ಇವರೂ ದಂಡ ಹಿಡ್ಕೊಂಡಿದ್ದಾರೆ vadirajaru. ದಿವ್ಯ ದಂಡಸ್ತು, ಸನ್ಯಾಸಿಗಳು ತಾವು ದಂಡವನ್ನು ಧರಿಸಿ ಹೊರಟಿರ್ತಾರೆ. ನಿಜವಾಗಿ ಅವರು ಹಿಡ್ಕೊಂಡಿರೋ ಒಂದು ದಂಡ ಅಲ್ಲ, ಮಾನಸಿಕ ದಂಡ, ಕಾಯಿಕ ದಂಡ, ವಾಚನಿಕ ದಂಡ ಅಂತ. ಅಂದರೆ ಮಾತಾಡೋದು ಅದು ಅಷ್ಟು ನಿಗ್ರಹವನ್ನು ಮಾಡ್ಕೊಂಡು ಮಾತಾಡ್ತಾ ಇರ್ತಾರೆ, ಸುಮ್ಮನೆ ಏನೋ ಮಾತಾಡಲ್ಲ. ಮನಸ್ಸಿನಿಂದ ಯೋಚಿಸೋದು ಅಷ್ಟೇ, ದೈಹಿಕವಾಗೂ ಅಷ್ಟೇ. ಆ ದಂಡ ನಿಯಮಗಳನ್ನು ತ್ರಿದಂಡಿಗಳಾಗಿ ಇರ್ತಾರೆ. ಅಂತಹ ತ್ರಿದಂಡಿಗಳಾದ ಇವರು ದಂಡವನ್ನು ಹಿಡಿದು ದಕ್ಷಿಣ ದಿಕ್ಕಿನಲ್ಲಿ ನಮಗೆ ಕಾಪಾಡಲಿ ಅಂತ ಹೀಗೆ ದಿಕ್ಕುಗಳಲ್ಲಿ ಪ್ರಾರ್ಥನೆಯನ್ನು ಕೂಡ ಮಾಡಿದ್ದಿದೆ. ಹೀಗೆ ಸಂಪೂರ್ಣ ನಮ್ಮ ದೇಹದ ಅಂಗಾಂಗಗಳನ್ನು ರಕ್ಷಿಸ್ತಾ ಯಾವ ದಿಕ್ಕಿಗೆ ಹೋದರೂ ಆ ದಿಕ್ಕಿನಿಂದ ನಮಗೆ ಬಾಧೆ ಬರಬಾರದು ಅನ್ನೋದನ್ನು ಕೂಡ ಇಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಹೀಗೆ ಈ ಶ್ಲೋಕಗಳ ಪಾರಾಯಣದ ಫಲಶ್ರುತಿಯಾಗಿ ನಾವು ಹೀಗೆ ನಿರೂಪಿಸಬಹುದು. ಒಂದು ಕಟಿ ಕಟಿ ಬಾಧೆ ಪರಿಹಾರ ಆಗಬೇಕು, ನಮ್ಮ ತೊಡೆಗಳ ಬಾಧೆ ಪರಿಹಾರ ಆಗಬೇಕು ಅಂದರೆ ಹದಿಮೂರನೆಯ ಶ್ಲೋಕವನ್ನು ಪಾರಾಯಣ ಮಾಡಬೇಕು. ಇನ್ನು ಹದಿನಾಲ್ಕನೆಯ ಶ್ಲೋಕ ಪಾರಾಯಣ ಮಾಡೋದ್ರಿಂದ ನಮ್ಮ ಮೊಣಕಾಲು ಮತ್ತು ಪಾದಗಳ ಸಮಸ್ಯೆ ಪರಿಹಾರ. ಇನ್ನು ಹದಿನೈದನೆಯ ಶ್ಲೋಕ ಪಾರಾಯಣ ಮಾಡೋದ್ರಿಂದ ನಮ್ಮ ಇಡೀ ದೇಹ ಹಾಗೆ ಪೂರ್ವ ದಿಕ್ಕು ದಕ್ಷಿಣ ದಿಕ್ಕುಗಳಲ್ಲಿ ರಕ್ಷಣೆ. ಹೀಗೆ ವಾದಿರಾಜ ಕವಚ ಅದು ನಿಜವಾದ ಕವಚ ನಮಗೆ. ಈ ಕವಚ ಧರಿಸಿಕೊಂಡು ಹೊರಟ್ರೆ, ಬೆಳಗ್ಗೆ ಒಮ್ಮೆ ಪಾರಾಯಣ ಮಾಡಿ ನಾವೆಲ್ಲರೂ ಹೊರಗಡೆ ಹೊರಟ್ರೆ ಕ್ಷೇಮವಾಗಿ ನಾವಿರ್ತೀವಿ. ಅಂಥ ಪವಿತ್ರವಾದ ಈ ವಾದಿರಾಜ ಕವಚವನ್ನು ನಾವು ಈಗ ಮೂರು ಶ್ಲೋಕಗಳ ಮುಖಾಂತರ ನೋಡಿದ್ದೇವೆ. ಇದರ ಜ್ಞಾನ ಈ ಸಂಚಿಕೆಯ ಪ್ರಾಯೋಜಕತ್ವವನ್ನು ವಹಿಸಿದವರು ಡಾಕ್ಟರ್ ಸಂಜೀವ್ ಭಾರದ್ವಾಜ್ ಮತ್ತು ಕುಟುಂಬ. ಇವರಿಗೆ ವಿಶೇಷವಾಗಿ ವಾದಿರಾಜರ ಆ ಹಯಗ್ರೀವ ದೇವರ ಅನುಗ್ರಹ ಆಗಲಿ ಅಂತ ಪ್ರಾರ್ಥಿಸ್ತಾ, ಇನ್ನೂ ಅತಿಶಯವಾಗಿ ಭಗವಂತನ ಸೇವಾ ಪ್ರಾಪ್ತಿ ಅವರಿಗೆ ಸಿಗಲಿ ಅಂತ ಪ್ರಾರ್ಥಿಸ್ತಾ ಇಂದಿನ ಈ ಉಪನ್ಯಾಸವನ್ನು ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.